ನಾವು ಮಾಡುವ ಪುಣ್ಯಕರ್ಮಗಳ ಫಲ ಎಷ್ಟು ತಲೆಮಾರುಗಳಿಗೆ ಸಿಗುತ್ತೆ? ಈ ಜನ್ಮದಲ್ಲಿ ನಾವು ಯಾವ ಪುಣ್ಯಕರ್ಮ ಮಾಡಿದರೆ ಎಷ್ಟು ಪೀಳಿಗೆಗಳಿಗೆ ಆ ಪುಣ್ಯಕರ್ಮ ಇರುತ್ತೆ ಎಂಬುದನ್ನು ಈ ವಿಡಿಯೋನಲ್ಲಿ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೆಯದಾಗಿ, ಹಸಿವಿನಿಂದ ಬಳಲುತ್ತಿರುವ ಬಡವರಿಗೆ ನಾವು ಊಟ ಹಾಕಿದರೆ ಆ ಪುಣ್ಯಫಲ 5 ನಮ್ಮ ತಲೆಮಾರುಗಳಿಗೆ ಸಿಗುತ್ತದೆ. ಅಂದರೆ ಈ ಪುಣ್ಯಕರ್ಮದ ಫಲ ನಮ್ಮ ಮುಂಬರುವ 5 ತಲೆಮಾರುಗಳಿಗೆ ಸಿಗುತ್ತದೆ. ಎರಡನೆಯದಾಗಿ, ನಾವು ಈ ಜನ್ಮದಲ್ಲಿ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದರೆ ನಮ್ಮ ಮುಂಬರುವ 3 ತಲೆಮಾರುಗಳಿಗೆ ಈ ಪುಣ್ಯಕರ್ಮದ ಫಲಿತ ಸಿಗುತ್ತದೆ. ಮೂರನೆಯದಾಗಿ, ದೇವಾಲಯದಲ್ಲಿ ದೀಪ ಹಚ್ಚುವುದು ನಮ್ಮ 5 ತಲೆಮಾರುಗಳಿಗೆ ಇದರ ಪುಣ್ಯಕರ್ಮ ಸಿಗುತ್ತದೆ. ನಾಲ್ಕನೆಯದಾಗಿ, ಈ ಜನ್ಮದಲ್ಲಿ ನಾವು ಒಬ್ಬ ಬಡ ಹುಡುಗಿಯನ್ನು ಮದುವೆಯಾಗಿ ಆ ಬಡ ಹುಡುಗಿಗೆ ಜೀವನ ಕೊಟ್ಟರೆ ನಮ್ಮ ಮುಂಬರುವ 5 ತಲೆಮಾರುಗಳಿಗೆ ಈ ಪುಣ್ಯಕರ್ಮದ ಫಲಿತ ಸಿಗುತ್ತದೆ. ಇನ್ನು ಐದನೆಯದಾಗಿ, ಆಹಾರ ದಾನ ಮಾಡುವುದು ನಮ್ಮ 3 ತಲೆಮಾರುಗಳಿಗೆ ಈ ಆಹಾರ ದಾನದ ಪುಣ್ಯ ಫಲಿತಾಂಶ ಸಿಗುತ್ತದೆ. ಆರನೆಯದಾಗಿ, ಪೂರ್ವಜರು ಆರಂಭ ಮಾಡಿ ಬಿಟ್ಟಿರುವ ಕೆಲಸಗಳನ್ನು ನಾವು ಪುನರ್ ಆರಂಭ ಮಾಡಿ ಆ ಕೆಲಸಗಳಿಗೆ ಸಹಾಯ ಮಾಡಿದರೆ ನಮ್ಮ 6 ತಲೆಮಾರುಗಳಿಗೆ ಇದರ ಪುಣ್ಯ ಫಲ ಸಿಗುತ್ತದೆ. ದೇವಾಲಯವನ್ನು ಪುನರ್ ನಿರ್ಮಾಣ ಮಾಡುವುದು ಅಂದರೆ ಶಿಥಿಲಗೊಂಡಿರುವಂತಹ ದೇವಾಲಯಗಳನ್ನು ನಾವು ಪುನರ್ ನಿರ್ಮಾಣ ಮಾಡಿದರೆ ನಮ್ಮ 7 ತಲೆಮಾರುಗಳಿಗೆ ಈ ಪುಣ್ಯಕರ್ಮದ ಫಲ ಸಿಗುತ್ತದೆ. ಎಂಟನೆಯದಾಗಿ, ಯಾರೂ ಇಲ್ಲದೆ ಅನಾಥರಾಗಿ ಸತ್ತವರ ಅಂತಿಮ ಸಂಸ್ಕಾರವನ್ನು ನಿರ್ವಹಿಸುವುದರಿಂದ ಈ ಪುಣ್ಯಕರ್ಮದ ಫಲ ನಮ್ಮ 9 ತಲೆಮಾರುಗಳಿಗೆ ಸಿಗುತ್ತದೆ. ಒಂಬತ್ತನೆಯದಾಗಿ, ಹಸುವಿನ ಜೀವವನ್ನು ಉಳಿಸುವುದು. ಒಂದು ಹಸುವಿನ ಜೀವವನ್ನು ಉಳಿಸಿದರೆ ಈ ಪುಣ್ಯಕರ್ಮದ ಫಲ ನಮ್ಮ 14 ತಲೆಮಾರುಗಳಿಗೆ ಸಿಗುತ್ತದೆ. ಹತ್ತನೆಯದಾಗಿ, ಗಯಾ ಕ್ಷೇತ್ರದಲ್ಲಿ ಪೂರ್ವಜರಿಗೆ ಪಿಂಡವನ್ನು ಅರ್ಪಿಸುವುದು ಮತ್ತು ತಿಥಿ ಪೂಜೆಯನ್ನು ಮಾಡುವ ಪುಣ್ಯ ಕಾರ್ಯದಿಂದ ನಮ್ಮ ಮುಂಬರುವ 21 ತಲೆಮಾರುಗಳಿಗೆ ಈ ಪುಣ್ಯಕರ್ಮದ ಫಲ ಸಿಗುತ್ತದೆ. ಹೋಪ್ ಈ ವಿಡಿಯೋ ನಿಮಗೆ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯೂಸ್ ಆಗಿದ್ರೆ please like, share and subscribe to the channel. For more videos please visit to the channel. Thank you for watching. ಮತ್ತೊಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಆಲ್ವೇಸ್ ಕೀಪ್ ಸ್ಮೈಲಿಂಗ್. ಇಂತಹ ಮತ್ತಷ್ಟು ವಿಡಿಯೋಸ್ನ ನೀವು ದಿನಾ ವಾಚ್ ಮಾಡಬೇಕು ಅಂದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕಾನನ್ನು ಕ್ಲಿಕ್ ಮಾಡಿ. ಇಡೋ ಪ್ರತಿ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ರೀಚ್ ಆಗುತ್ತೆ. ಇವತ್ತಿನ ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.